ಬೇಕು ಗಣೇಶ್. ಬಂಧುಗಳೇ ಎಲ್ರಿಗೂ ನಮಸ್ತೆ. ನಾನು ಹರ್ಷದ್. ನೀವು ನೋಡ್ತಾ ಇರುವಂಥದ್ದು ಅರು ಹರ್ಫಾ ಪೆಟ್ ಬ್ಲಾಗ್ ಯೂಟ್ಯೂಬ್ ಚಾನಲ್. ಹಸುಗಳಲ್ಲಿ ನೋಡ್ತಾ ಇದ್ರಿ, ಗಿರ್ಲ್ಯಾಂಡೋ ಬೇಕು, ಸಾಹಿವಾಲ್ ಬೇಕು, H F H F cross, Ongole ತಳಿ, ಹೀಗಿರ್ತಕ್ಕಂಥ ಹಸುಗಳು ಇರೋದಿಲ್ಲಿ ನಮ್ಮ ಒಡ್ಡಿನಹಳ್ಳಿಯಲ್ಲೇ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು. ಸ್ನೇಹಿತರೆ, ಈ ಒಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಆನ್ಲೈನ್ ವ್ಯವಹಾರ ಯಾವುದೇ ರೀತಿ ಇರೋದಿಲ್ಲ, ನೇರ ಭೇಟಿ ಇರಬೇಕು. ನೀವು ಬಂದು ಎಲ್ಲ ರೀತಿಯಲ್ಲಿ ಹಸುವನ್ನು ಗಮನಿಸ್ಕೊಂಡು ಖರೀದಿ ಮಾಡ್ಕೊಂಡು ಹೋಗುವಂಥದ್ದು. ಇದು ನನ್ನ ಸಲಹೆಯೊಂದಿಗೆ ವಿಡಿಯೋ ಇವತ್ತು ಆರಂಭಿಸ್ತಾ ಇದ್ದೀನಿ. ಬನ್ನಿ. ಒಂದು ವೇಳೆ ಆರಂಭದಲ್ಲೇ ಒಂದು ಗಿರ್ಲ್ಯಾಂಡು ಬ್ರೀಡ್ ತಳಿ ಇರುವಂಥದ್ದು, ಎಚ್ ಎಫ್ ಗಿರ್ ಕ್ರಾಸ್ ಆಗಿರ್ತಕ್ಕಂಥ ಒಂದು ಬ್ರೀಡ್ ಇದೆ. ಸರಿ ಏನಪ್ಪ, ಕರೆಕ್ಟಾ?
ಹೌದಣ್ಣ.
ಎಸ್. ಇಲ್ಲಿ ಒಂದು ಸತಿ ನೋಡಿ, ಹೀಗೆ ನಾನು ಹೇಳ್ತಾ ಇದ್ದೀನಿ, ಪಂಚ ಟಾಪಲ್ಲಿ ಎಷ್ಟು ಚೆನ್ನಾಗಿ ಆಗದ. ಬ್ಯಾಕ್ ಪೋಸ್ಟ್ ನೋಡ್ತೀರಾ? ನೋಡಿ ನೋಡಿ ಹೀಗಿದೆ. ಹಾಗೆ ಹೆಂಗೆ ಒಂಥರ ಚಿತ್ರಬಿಲ್ಲೆ ಆಡ್ದಂಗೆ ಆಡುತ್ತೆ ಅಂತಾರಲ್ಲ ನಮ್ಮ ಕಡೆ, ಹಂಗೈತೆ ಹಸು ಇದು. ಬಟ್ ರೇಟು, ಸೂಲು, ಹಲ್ಲು ವಿಚಾರ ಗಣೇಶ್ ಹೇಳ್ಬಿಡಿ ಬಾಸ್.
ಅಣ್ಣ ಇದು ಎರಡನೇ ಸಲ ಅಣ್ಣ ಇದು.
ಎರಡನೇದಾ?
ಹಾಂ, ಎರಡನೇದು.
ಏನು ಚಂದ ಆಯ್ಕೆ ಮಾಡಿ ಗೊತ್ತಾ ಈ ಸತಿ. ನನಗೆ ನಾಲ್ಕು ಐದು ಇಷ್ಟ ಆಗ್ತಿತ್ತು, ಇವತ್ತು ಆಲ್ಮೋಸ್ಟ್ ಎಲ್ಲವೂ ಇಷ್ಟ ಆಗ್ತವೇನೋ ಅಂದ್ಕೊತೀನಿ. ಹಾಗೆ ನೋಡ್ತಾ ಹೋದಾಗ ಎರಡನೇ ಸೂಲು ಅಂತ ಹೇಳ್ಬಿಟ್ಟಿದ್ದಾರೆ.
ಎಲ್ಲ ದೇಸಿ ತಳಿಗಳು ತಂದ ಈ ಸಲ ಆದಷ್ಟು ಭಾಳ.
ಹಾಂ ಹಾಂ ಹೌದು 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 ಹೌದು. Wow, super. ಸಾದಿ ಇದೆಯಾ?
ಏ ಸಾದೈತಣ್ಣ, ಯಾರೇನು
ಓಕೆ. ತೊಟ್ಟು ಗಿಟ್ಟು ಸಾವು ಹೆವಿ ಲೆಂತ್ ಐತ್ರಪ್ಪ. ನಾ ಹತ್ರ ಹೋಗಲ್ಲ, ಹೆಂಗಾರ ಇರಲಿ ಓದ್ಸು.
ಇಲ್ಲ, ಸಾದೈತಿ ಏನು.
ಹ್ಞೂ, ಸಾದಿ ಆಯ್ತಾ? ಏನು ಬಾಯಿಗೂಡೈತಾ? ಹಲ್ಲು ಹೆಂಗೆ?
ಅಲ್ಲೂ ನಾ ಹೊಸಬ ಅಣ್ಣ, ಆರಲ್ಲಿಂದ ಈ ಕಡೆ.
ಹೊಸಬಾಯಿ ಆರು ಹಲ್ಲಿಂದ ಕಡೆ.
ಹಾಂ
ಓಕೆ ಸ್ನೇಹಿತರೆ, ಆರು ಹಲ್ಲಿಂದ ಕಡೆ ಇರ್ತಕ್ಕಂಥದ್ದು ಬ್ರೀಡು. ಫ್ಯಾಟ್ಗೆ, ಎಸ್ ಎನ್ ಎಫ್ಗೆ, ಗಟ್ಟಿ ತಳಕ್ಕೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಬೇಕಿರುವಂಥ ಹಸು ಅಂತ ಹೇಳಿದ್ರೆ ಈ ಥರ ಆಯ್ಕೆ ಮಾಡ್ಕೊಳ್ಬಹುದು. ಆಯ್ಕೆ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ.
ಹಾಲೊಂದು ಹೇಗೆ ಹೇಳ್ತೀರಾ?
ಹಾಲು ಅಣ್ಣ ಅವರೆಲ್ಲ ಫಸ್ಟ್ ಹಸ್ರು ಮಣಕನೇ ಒಂಬತ್ತು ಹಿಂಡಿದ್ದಾರೆ, ಸ್ವಲ್ಪ ಜಾಸ್ತಿ ಬರ್ಬೋದು. ಹಾಲಿಂದ ಗ್ಯಾರಂಟಿ ಕೊಡಲ್ಲ ಅಣ್ಣ, ಯಾಕಂದ್ರೆ ಅವ್ರ ಮೇಸಣಿಕೆ ಮೇಲೆ ಇರುತ್ತೆ ಹಾಲು.
ಇರುತ್ತೆ.
ಹ್ಞೂ
ಆಯಿತು, ನೆನ್ಪು ಮಾಡಿ ಚೆನ್ನಾಗಾಯಿತು. ರೇಟ್ ಹಿಂಗೆ ಕಟ್ತಾ ಇದ್ದೀರಾ ಅಪ್ಪಾಜಿ?
ರೇಟು ಒಂದು ಹದಿನೈದು ಹೇಳ್ತೀವಿ ಅಣ್ಣ, ಒಂದು ಹದಿನೈದು ಹೇಳ್ತೀವಿ ರೇಟು.
ಹತ್ರ ಬಾ, ಹಸು ಹತ್ರ ಬಾ. ಎಷ್ಟಪ್ಪ? ಒಂದು ಹದಿನೈದು.
ಹಾಂ,
ಸಮೀಪದ ಬೆಲೆ ಬಂದರೆ ಎಷ್ಟು ಬಿಡ್ಬೋದು ಏನಾದ್ರು ಬಂದರೆ?
ತೊಂಬತ್ತೈದರಿಂದ ಮುಂದೆ ಬಂದರೆ
ಓಕೆ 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 ಬಾಸ್. ಇದೇ ಥರ ಇರ್ತಕ್ಕಂಥ ಇನ್ನೊಂದು ಎರಡು ಮೂರು ಇದಾವಲ್ಲ, ಇದ್ರ ಮಧ್ಯೆ HF ಇಟ್ಕೊಳ್ಳೋಣ, ಆಮೇಲೆ ಅವು ಒಂದೊಂದೇ ಒಂದೊಂದು ಇದು ಮಾಡ್ಕೊಂತ ಹೋಗೋಣ.
ಆಯ್ತಣ್ಣ ಎಷ್ಟದು
ನಾಲ್ಕಲ್ಲು ಇಲ್ಲ, ಇದನ್ನೇ ಇಟ್ಕೊಳ್ಳಿ.
ನಾವು ಹಂಗೆ ಹಿಡ್ಕಣ
ನಾಲ್ಕಲ್ಲಿನ ತಳಿ
ನಾಲ್ಕಲ್ಲ ಪಡೆ.
ಸಾಯಿವಾಲ್ಗೆ ಸಮೀಪ,
ಹಾಂ, ಗಿರ್ಲ್ಯಾಂಡ್ ಮಿಕ್ಸ್ ಬೀರು
ಗಿರ್ಲ್ಯಾಂಡ್ ಮಿಕ್ಸ್ ಇದೆ, ಎಚ್ ಎಫ್ಗೆ ಮಿಕ್ಸ್ ಇದೆ. ಸಾಯಿವಾಲ್ಗೆ ಸಮೀಪ ಇರ್ತಕ್ಕಂಥ ಹಸು. ವಾವ್, ನಾಲ್ಕಲ್ಲು ಪಡ್ಡೆ. ಅಡರ್ ಕಂಪ್ಯಾಕ್ಟ್ ನೋಡ್ತಾ ಇದ್ರಲ್ಲ, ಸ್ವಲ್ಪ ಮುಂದಕ್ಕೆ ಹೋಗಿ ಹಿಂದಕ್ಕೆ ಬನ್ನಿರಿ ನೋಡೋಣ. ಸ್ವಲ್ಪ ಮುಂದಕ್ಕೆ ಹೋಗಿ ಹಿಂದೆ. ಹಾಂ, ಅಷ್ಟೇ ಅಷ್ಟೇ. ಗುಡ್. ಹಸು ತೋರ್ಸ್ ಚಂದ ತೋರಿಸ್ತೀವಿ ಗಣೇಶ್. Very nice. ಹಿಂಗಿದೆ ಸ್ನೇಹಿತರೆ, ಶೈನ್ಗೆ ನೋಡ್ತಾ ಇದ್ದೀರಪ್ಪ. ದಯವಿಟ್ಟು ನಾನು ಆಯ್ಕೆ ಪ್ರಕ್ರಿಯೆ ಬಂದಾಗ ಎಲ್ಲ ಎಚ್ ಎಫ್ಗೆ ಯಾಕೆ ಹೋಗ್ತೀರಾ, ಬರ್ರಿ ಈ ಥರ ಹಸುಗಳು ಇದೆ ನೋಡ್ರಿ. ಇಂಥವು ಕಂಡ್ರೆ ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ತವೆ. ಈ ಥರ ಹಸುಗಳಲ್ಲಿ ಆಯ್ಕೆ ಕಿವಿ ಗಿವಿ ಲೆಂತ್ ಕಣ್ಣು ಶೈನು ನೀವು ಬಂದು ಹಿಂಗೆ ನೋಡ್ಕೋಬೇಕು ಹೆಂಗಿದೆ ಏನು ಹಸು. ಖಂಡಿತ ಆಕ್ಟಿವ್ ಇದೆ ಹಸು ಮಾತ್ರ.
HF ಸಿಕ್ಕ ಈ ತಲೆ ಸಿಗಂಗಿಲ್ಲ ಈಗ ರೇರ್.
ಈ ತಳಿ ತುಂಬ ರೇರು ಮುಂದಿನ ದಿನಗಳಲ್ಲಿ.
ಬೆಂಗಳೂರಿಂದೆಲ್ಲ ಫೋನ್ ಮಾಡ್ತಾರೆ.
ಹೌದು ಹೌದು ಹೌದು, ತುಂಬ ರೇರು ಸಿಗುತ್ತೆ.
ದಿನ ಸಿಕ್ಕರಂತ ಪುಣ್ಯವು.
ಆಯ್ಕೆ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಅವಕಾಶ ಇದೆ. ಕಂಪ್ಯಾಕ್ಟ್ ಇದೆ ಅಡರು, ಲೆಗ್ ಸ್ಕೋರಿಂದ ಹಿಡಿದು ಪ್ರತಿಯೊಂದು ಚೆನ್ನಾಗಿರತಕ್ಕಂಥ ತಳಿ. ಅಪ್ಪಿ ಮೊದಲನೇದಲ್ಲ ಸುಲು, ನಾಲ್ಕಲ್ಲಿ ಪಡೆ ಮೊದಲನೇ ಸುಲು ಗಂಧಗಳು ನೋಡ್ತಾ ಇದ್ರಿ.
ಹಾಂ, ಫಸ್ಟ್ ನಾಲ್ಕಲ್ಲಿ ಪಡ್ಡೆ.
ಸಾಹಿವಾಲ್ HF ಮಿಕ್ಸ್ ಇರುವಂಥ ಬ್ರೀಡು. ನೀವು ಕೆಲವರು ಗಿರ್ಲ್ಯಾಂಡಿಗೆ ಹತ್ರ ಅಂತೀರಿ, ನೀವೇನೇ ಅನ್ನಿ, ಬಟ್ ಹೌದು ತುಂಬ ಚೆನ್ನಾಗಿದೆ.
ಹಳ್ಳಿಕಾರ ಎತ್ತು ಗಂಧಲೆಲ್ಲ ಹಂಗೆ ಐತೆ ನಾವು.
ಬೆಲೆ ಹೆಂಗೋಗುತ್ತೆ ಅಪ್ಪಾಜಿ?
ಬೆಲೆ ಒಂದೈದು ಹೇಳ್ತೀವಿ ಅಣ್ಣ ಇದಕ್ಕೆ.
ಒಂದು ಐದು ಹೋಗ್ತಾ ಇದೆ ಬೆಲೆ.
ಹಾಂ,
ಸಮೀಪ ಹಂಗೆ ಹಿಂಗೆ ಬಂದರೆ ಬಿಡೋಕ್ಕಾಗುತ್ತಲ್ಲ.
ಒಂದರಿಂದ ಮುಂದೆ ಬಂದ್ರೆ ಕೊಡೋದು.
ಓಕೆ ಗಣೇಶ್, ಆಯಿತು.
ತೊಂಬತ್ತರ ಮೇಲೆ ಒಂದ್ರೊಳಗೆ.
ತೊಂಬತ್ತರ ಮೇಲೆ ಒಂದರ ಒಳಗೆ.
ಹೆಚ್ಚು ಕಮ್ಮಿ ಕೊಡ್ತಾಣ ಬಂಡ.
ಓ ಹೆಚ್ಚು ಕಡಿಮೆ ಆಯಿತು, ಬಂದು ಫೋನ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಡ್ರಿ. ಹ್ಞೂ, ಕಟ್ ಮಾಡಿ ಕಟ್ಬಿಡ್ರಿ ಕಟ್ಬಿಡಿ ಕಟ್ಬಿಡಿ. ಹೇಳಿ ಅಣ್ಣ.
ನೀರ್ಲ್ಯಾಂಡ್ ಆರಲ್.
ಆರು ಹಲ್ಲಿಂದ ತಳಿ ಇದು ಕೂಡ
ಬಾ ಬಾ
ಫುಲ್ ಬ್ಲ್ಯಾಕ್ ಬೇಕಾದ.
ಭಾರಿ ಸಂಪನ್ನಿ ಗುಣ ಗುಣ ಭಾರಿ ಗುಣ.
ಹೌದ್ರಾ? ಫುಲ್ ಬ್ಲ್ಯಾಕ್ ಇದು. ಇದು ಲೋಡ್ ಐತಣ್ಣ?
ಆ ಫುಲ್ ಲೋಡ ಗಬ್ಬ ನೋಡ್ರಿ, ಭಾಳ ಗುಣ.
ಓ ಹಂಗೆ ಇಟ್ಕೊಳ್ರಿ. ಹ್ಞೂ, ಫೋನ್ ಹುಷಾರು ಅಣ್ಣ.
ಫೋನ್ ಬೀಳ್ತದೆ, ಫೋನ್ ಬೀಳ್ತದೆ.
ಭೀಮಣ್ಣ ಏನು ಹಿಡ್ಕೊಂಡು ತೋರಿಸ್ತಾ ಇದ್ದಾರೆ, ಅವ್ರು ಮಾಡ್ತೀನಿ ಹಿಡ್ಕೊಂಡು ತುಂಬ ಚೆನ್ನಾಗಿ ಹಿಡ್ಕೊಂಡು. ಆ ಕಡೆ ಹೋಗ್ತೀನಿ ಒಂದು ನಿಮಿಷ. ನೋಡಿ ಲುಕ್ ನೋಡಿ, ಬೇಕಲ್ಲ ಲುಕ್ ಹಿಂಗಿರ್ಬೇಕು ಹಿಂಗೆ.
ಪಂಚ ಗಿಂಚ ಒಳ್ಳೆ ಅಗಲ, ತೊಟ್ಟು ತೊಡಿ ಎರಡು ಹಳೆ ಜೋಳಿ ಇದ್ದಂಗೆ ಅದ ಒಂಥರ.
ಹೌದಣ್ಣ, ಹೌದು. ಹಿಂಗೆ ಗಂಧೋಗ್ಲಿ. ಹೌದೌದು, ಇದು ಅಲ್ವಾ ನೋಡಿ, ಈ ಕಡೆದು ಆಗಲೇ ನಾವು ನೋಡಿದ್ವು, ಶೋ ಮಾಡಿದ್ವಲ್ಲ ಹಿಂಗೆ ಗಂಧೋಗ್ಲಿಂದ ಇದು ಕೂಡ ಹಿಂಗೆ ಬರ್ತಾ ಇರೋಂಥ ತಳಿ ಅಣ್ಣ. ಈಗ ಇದು ಎರಡನೇದು ಒಂದನೇದು ಅಣ್ಣ ಇಳಿದ್ರೆ?
ಎಳ್ಳೆ ಎಳ್ಳೆ ಹ್ಞೂ ಎರಡು ಎಳ್ಳೆ ಮೇಲೆ.
ಎರಡನೇದು ಇಳಿದ್ರೆ. ಹ್ಞೂ ಹ್ಞೂ ಹೆಂಗಿದು ಬೆಲೆ ಯಾವ ಥರ ಹೋಗ್ತಾ ಇದೆ ಅಣ್ಣ? ರೇಟ್ ಯಾವ ಥರ ಹೋಗ್ತದೆ?
ಬೆಲೆ ಒಂದು ಹತ್ತು ಒಂದು ಹತ್ತು ಹೇಳ್ತಾರೆ ಎರಡಕ್ಕೆ.
ಹ್ಞೂ ಹ್ಞೂ ಓಕೆ, ಜೋಡಿ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ಅಣ್ಣ.
ಒಂದರಿಂದ ಮುಂದೆ ಬಂದ್ರೆ ಕೊಡ್ತಾರೆ. ಆಯ್ತು ಆಯ್ತು.
ಚೆನ್ನಾಗಿದೆ ಅಣ್ಣ. ನನಗೆ ದೇಸಿ ತಳಿಗಳಲ್ಲಿ ಇಷ್ಟ ಆಗುವಂಥ ತಳಿಗಳು ಇವು.
ವಾವ್ ಸ್ನೇಹಿತರೆ, ಓಂಗಲ್ ತಳಿದ ಬರ್ತಾರೆ ಬರುತ್ತೆ ಇದು. ಅದು ಸ್ವಲ್ಪ ಜರ್ಸಿ ಮಿಕ್ಸ್ ಇದೆ. ನೋಡ್ತಾ ಇದ್ರೆ ಅಣ್ಣ ಹಿಡ್ಕೊಂಡಿದಾರಲ್ಲ. ಎಷ್ಟು?
ತೆಗ್ನಿ ತೆಗ್ನಿ
ಹ್ಞೂ ನಾಲ್ಕಲ್ಲ ಅಣ್ಣ, ಸ್ವಲ್ಪ ಮುಂದಕ್ಕೆ ಹೋಗಿ ಅಣ್ಣ, ಮುಂದಕ್ಕೆ ಹೋಗಿ ಹಿಂದಕ್ಕೆ ಬರ್ತೀನಿ.
ನಾಲ್ಕಲ್ಲು. ಹಾಂ
ಹ್ಞೂ
ನಮ್ಮ ಲೋಕಲ್ ತಳಿ ಇಲ್ಲಿ ತಳಿನೇ ಇಲ್ಲಣ್ಣ ಇಲ್ಲಿ.
ಅಲ್ಲ, ಆಕ್ಟಿವ್ ಗೋಕುಲ ತಳಿನೂ ಅಂತಾರೆ ಇದಕ್ಕೆ.
ಹಾಂ
ಹೌದು
ಹೌದು, ಗೋಕುಲ ತಳಿನೂ ಅಂತಾರೆ. ನಿಮಗೆ ಎಷ್ಟು ನಾಲ್ಕಿದಾವಣ್ಣ?
ನೋಡ್ರಿ.
ಹೌದು, ಎಸ್ ಆರಲ್ಲು ಇಂದ ಇನ್ನೂ ಓಕೆ ಮೊಳಕೆ ಇದೆ ಆರಲ್ಲಿಂದ.
ಆರಲ್ಲ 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 ಆರಲ್ಲ.
ಇಳಿದ್ರೆ ಎಷ್ಟು? ಎರಡ ಮೂರಣ್ಣ?
ಎರಡನೇದು ಎರಡನೇದು ಎರಡನೇದು.
ಎರಡನೇದು. ಹ್ಞೂ, ಇಳಿದ್ರೆ ಎರಡು ನಿಮಗೆ ಲೋಡು. ಇನ್ನೊಂದು ಹತ್ತು ದಿವಸ ಕಾಯ್ಬೇಕಣ್ಣ ಒಯ್ದರೆ.
ಗೋಕರ್ಣ ಗೋಕರ್ಣ
ಹ್ಞೂ ಗೋತಳಿ ಅಣ್ಣ, ಇದು ಒಂದು ಹತ್ತು ದಿವಸನಾದ್ರೂ ಕಾಯ್ಬೇಕಾ?
ಕೃಷ್ಣ ಕೃಷ್ಣನ ಜೊತೆಗಿರೋದು.
ಹ್ಞೂ ಅಲ್ವಾ, ಹತ್ತು ದಿವಸ ಬೇಕು.
ಹತ್ತು ದಿವಸ ಬೇಕ್ರಿ. ಹಾಂ
ನಮ್ಮ ಕಡೆ ಈ ಥರ ತಳಿ ಸಿಗೋದು ಅಪರೂಪ.
ನೋಡ್ರಿ, ಕೃಷ್ಣನ ಜೊತೆಗೆ ಐತೆ ನೋಡ್ರಿ ಇಂಥದ.
ಹೌದು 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 ಹೌದು, ಈ ಥರ ಸಿಗೋದು ಅಪರೂಪ.
ಮಕ ಮಕ ನೋಡ್ರಿ ಮಕ.
ಯಾಕಂದರೆ ಭೀಮಣ್ಣವ್ರು ಆಯ್ಕೆ ಮಾಡ್ಕೊಂಬರ್ತಾರೆ.
ಪಾಪ ಎಲ್ಲ ಪರಿಹಾರ ಆಗಿಬಿಡ್ಬೇಕು ಮಕ ನೋಡಿದ್ರೆ
ಹೌದು, ಲಕ್ಷಣವಾಗಿದೆ, ಲಕ್ಷಣವಾಗಿದೆ ಅಣ್ಣ.
ಚಂದ.
ಹ್ಞೂ ಭೀಮಣ್ಣ ರೇಟ್ ಹೆಂಗೆ?
ಸರ್ ರೇಟು ತೊಂಬತ್ತೆಂಟು ಹೇಳ್ತೇವೆ, ಒಂದು ತೊಂಬತ್ತೆರಡು ಬಲ ಮಾತ್ರ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ ಭೀಮಣ್ಣ. ಗೋಕುಲ ತಳಿ ಇದು
ಶಿವರ್ಕೊಂಡು
ಅವನ ಫೇವ್ರಿಟ್ ಹಸು. Body H F cross breed ತಳಿ ಇದೆ, ಒಂಥರ ಪಿಟ್ಲ್ಯಾಂಡೋ ಬ್ರೀಡ್ ಥರ ಕಾಣುತ್ತೆ.
sir. I high high I
wow,
ಆರಲ್ಲ.
ಆರಲ್ಲಿಂದ ಅಣ್ಣ?
ಹಾಂ ಆರಲ್ಲ.
ಹ್ಞೂ ನಿಮಿಷ ನಿಮಿಷ, ದೂರ ಹೋಗೋದು ಬೇಡ, ಸಾಕು.
ಏಯ್
ನಡಿಗೆ ಗೊತ್ತಾಗ್ಬಿಡ್ತು, ನಡಿಗೆಲ್ಲೇ ಗೊತ್ತಾಗುತ್ತೆ ಲೆಗ್ ಸ್ಕೋರ್ ಹೆಂಗಿದೆ ಅಂತಂದರೆ.
ಕುದುರೆ ಕುದುರೆ ನಡೆದ ನಡೀತೈತಿ.
ಹೌದು.
ಪಂಢರಪುರ ಕುದುರೆ ಕರಿಯಕ್ಕೊಳಗ
ಹ್ಞೂ ಬೋಡಿ ಬೋಡಿ ಎರಡನೇದಣ್ಣ?
ಎರಡನೇ ಸೂಲ್. ಹಾಂ ಎರಡನೇ.
ಹ್ಞೂ ಹ್ಞೂ ಬೋಡಿ ಎರಡನೇದು ಭೀಮಣ್ಣರ ಕೈಗೆ. ಭೀಮಣ್ಣ ಹೆಂಗೋಗುತ್ತೆ ರೇಟು?
ಸರ್ ರೇಟ್ ತೊಂಬತ್ತೆಂಟು ಹೇಳ್ತೇವೆ, ತೊಂಬತ್ತೆರಡು ಬಲ ಬಂದ್ರೆ ಕೊಟ್ಬಿಡ್ತೇವೆ.
Okay, ninety ninety eight, ತೊಂಬತ್ತು ಆಸುಪಾಸು ಬಂದರೆ ಸಿಗುತ್ತೆ.
ಹಾಂ
ಓಕೆ,
ವ್ಯಾಪಾರದ ಲೆಕ್ಕ ಇಟ್ಕೊಬೇಡ್ರಿ, ಬಂದು ಇಲ್ಲಿ ನೋಡ್ಕೊಳ್ರಿ, ಕಣ್ ತುಂಬ ದನ ಮುಟ್ ಕಣ್ಮುಟ್ಟ ನೋಡಿ ವ್ಯಾಪಾರ ಮಾಡ್ರಿ.
ನೇರವಾಗಿ ಬಂದರೆ ಒಳ್ಳೇದಂತೀರಾ?
ಹಾಂ ವ್ಯಾಪಾರದ ಹೆಚ್ಚಿಗೆ ಹೇಳ್ಬೋದು, ಕಮ್ಮಿ ಹೇಳ್ಬೋದು, ಅದು ಬೇರೆ. ಬಂದು ಇಲ್ಲೇ ಆಯ್ಕೆ ಮಾಡ್ಕೊಂಡು ಹೋಗ್ರಿ.
ಹ್ಞೂ, ನೇರವಾಗಿ. ಓಕೆ ಭೀಮಣ್ಣ, ಓಕೆ, ಚೆನ್ನಾಗಿ ಹೇಳಿದ್ರಿ.
ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ ಕೊಡೋಣ್ರಿ, ಕೊಟ್ಟು ಹಿಡಿಬೇಡ್ರಿ ರೇಟ.
ಓಕೆ ಓಕೆ ಓಕೆ. ಹ್ಞೂ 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 ರೇಟಿಂಗ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ನೇರವಾಗಿ ಬನ್ನಿ.
ಹಾಂ
ಹಸು ನೋಡಿದ್ಮೇಲೆ ನಿಮಗೂ ಒಂದು ಐಡಿಯಾ ಸಿಗುತ್ತೆ. ಭೀಮಣ್ಣವ್ರ ಮಾತು ಹೇಳಿರ್ತಕ್ಕಂಥದ್ದು ಆಯಿತು, ಖಂಡಿತ ಒಳ್ಳೆಯದು.
ಮೂರು ನಮ್ನಿ ಮಿಕ್ಸ್ ಐತೆ ನೋಡ್ರಿ.
ಹೌದೌದು, ಮೂರು ತಳಿ ಮಿಕ್ಸ್ ಅಂತಂದರು.
ಬಾ
ಬಟ್ ನಾವು ಹೆಚ್ಚು ಕಡೆ ಹೋಗ್ತಾ ಇರೋದು ಜರ್ಸಿ ಕಡೆ ಹೋದರು ಕೂಡ.
ದೊಡ್ಡ ರಾಸು ಬಾ.
ಹ್ಞೂ ಬಟ್ ಅಲ್ಲಿ ಹೆಂಗೆ ಇದೆ ಅಣ್ಣ ಇದ್ರದ್ದು?
ಇದು ಕಡೆಯಲ್ಲಿ ಉಡ್ತೈತ್ರಿ.
ಕಡೆ ಹಲ್ಲು, ಎರಡು ಸೋಲು ಕಡೆ ಹಲ್ಲಲ್ಲಿದೆ.
ಹಾಂ ಎರಡು ಹಸು.
ಓಕೆ, ಇದು ಒಂದು ಹತ್ತು ದಿವಸ ಕಾಯ್ಬೇಕಣ್ಣ.
ಹೌದ್ರಿ ಹೌದ್ರಿ, ಹದಿನಾರು ಸಾವಿರ ಐತೆ, ಟೈಮ್ ಐತಿ.
ಹ್ಞೂ ಓಕೆ, ಹೌದು ಹೌದು ಹೌದು. ಬೆಲೆ ಏನಾಗುತ್ತೆ ಅಣ್ಣ?
ಇಲ್ಲೇ ಒಂದು ಹೊತ್ತು ಹೇಳ್ತಾವ್ರಿ.
ಒಂದು ಹೊತ್ತು ಹಸು ಪಾಸು ಇದೆ ಒಟ್ಟು.
ಹಾಂ ವ್ಯಾಪಾರದ ಏನು ವ್ಯಾಪಾರದ ಕೇಳಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ರಿ, ಹೆಚ್ಚ ಕಮ್ಮಿ ಬಂದ್ರೆ ಕೊಡೋಣ. ತೊಂಬತ್ತೆರಡು ಬಂದ್ರೆ ಕೊಡ್ತೇವೆ.
ಓಕೆ ಅಣ್ಣ, ಓಕೆ ಓಕೆ. HF ಅಲ್ಲಿ ಮಿಕ್ಸ್ ಬ್ರೀಡು ಆರಲ್ಲು ಅಂತ ಹೇಳ್ತಿದ್ದಾರೆ.
ಎರಡನೇ ಸೂಲು.
ಎರಡನೇ ಲ್ಯಾಕ್ಟೇಷನ್ನು. ಬ್ಯಾಕ್ ನೋಡ್ತಾ ಇದ್ದೀರಿ, back pouch, udder score, leg score ನಿಮಗಿದು.
ಹ್ಞೂ ಹ್ಞೂ
ಹೆಂಗೈತೆ ನೋಡ್ರಿ ಅದು, ಮಂಚ ಮಂಚ ಐತಿ.
ಹೌದು, ಶೈನ್ ಇದೆ ಹಸು. HF ನೀವು ನೋಡುವಂಥದ್ದು. ಕೋಡು ಬ್ಲ್ಯಾಕ್ ಕೋಡು ಪ್ರಿಯರ್ ಇರ್ತಾರೆ, ಕೋಡಿದ್ರೆ ನಿಮ್ಗೆ ಚೆನ್ನಾಗೆ ಅಂತ ಆಯಿತು. ಅದೇ ಥರ ಇರ್ತಕ್ಕಂಥ ಹಸು ಇದೆ. ಬೆಲೆ ವಿಚಾರ ಅವ್ರು ಹೇಳಿಬಿಟ್ಟಿದ್ದಾರೆ ನಿಮಗೆ ನೈಂಟಿ ಆಸುಪಾಸು.
ಬೆಲೆ ಒಂದು ಹತ್ತು ಹೇಳಿದ್ರೆ ಒಂದು ಎರಡು ಬಂದ್ರೆ ಕೊಡ್ತೇವೆ.
ಅದೇ ನೈಂಟಿ ಆಸುಪಾಸು ಒಂದು ಆಸುಪಾಸು ಇರುವಂಥ ಹಸುಗಳು. ಆದರೂ ಬೆಲೆ ವಿಚಾರ ಹೆಚ್ಚು ಕಡಿಮೆ ಆಗುತ್ತೆ, ಏನು ಅಡ್ಡಿಲ್ಲ. ಆದಷ್ಟು ನೇರ ಭೇಟಿ ಇಟ್ಕೊಳ್ಳಿ, ನೇರವಾಗಿ ಬನ್ನಿ ಅಂತ ಒಂದು ಮಾತು ಅಷ್ಟು, ಕಿವಿ ಮಾತು.
ಇಲ್ಲ, ನಾಲ್ಕಲ್ಲಿದ್ದ ಆರಲ್ಲಿ ಬಾತಿ.
ಬೋಡಿ ನಾಲ್ಕಲ್ಲಿಂದ ಆರು ಹಲ್ಲಿಗೆ ಬಂದಿದೆ ಅಂತ ಬೋಡಿ ಇದೆ HF ಅಲ್ಲಿ.
ಹಾಂ, ಹೆವಿ ಸೈಜ್,
ಹ್ಞೂ ಇದೆ, ಏಳುವರೆ ಇದು ಉದ್ದ ಬರುತ್ತೆ.
ಎಷ್ಟು ಉದ್ದ ಐತಿ ನೋಡ್ರಿ ಅದು, ಒಂದೂವರೆ ಮಾರು ಉದ್ದ ಐತಿ.
ಹ್ಞೂ ಏಳುವರೆ ಅಡಿ ಏನಿಲ್ಲ ಅಂದರೂ ಬರುತ್ತೆ. ಹೈಟು ಒಂದು ಐದು ಅಡಿ ಹತ್ರ ಹತ್ತಿರ ಬರುತ್ತೆ.
ಆರಲ್ಲ
ಹ್ಞೂ ಆರು ಹಲ್ಲು ತಳಿ. ಇದು ಒಂದು ಗಬ್ಬ ಅಂತ ಹೇಳಿದ್ರೆ ಇನ್ನೊಂದು ಹತ್ತು ದಿವಸ ಅನಿಸುತ್ತೆ ಇದು.
ಗಬ್ಬ, ಒಂದು ಹದಿನೈದು ಟೈಮ್ ಐತ್ರಿ ಅದು.
ಹತ್ತು ದಿವಸ
ಹಾಂ,
ನಿಮಗೆ ಬ್ಲ್ಯಾಕು ಮತ್ತು ರೆಡ್ಡು ಇರೋಂಥ ತೊಟ್ಟು ಬರುತ್ತೆ. ಗೊರ್ಸೆ ಎಲ್ಲ ಒಂದು ಪಿಂಕು ಬ್ಲ್ಯಾಕ್ ಮಿಕ್ಸ್ ಇದೆ. ಅಡರ್ ಕಂಪ್ಯಾಕ್ಟೇ ಇರೋವಂಥದ್ದು, ಅಂದರೆ ಮೊಣಕಾಲಿಂದ ಮೇಲೇ ಇದೆ ಅಡರು.
ಬಾ ಬಾ
ಯಾವುದೇ ಜೋಲು ಗೆಚ್ಚಲು ಇಲ್ಲ. ನೀವು ಬಂದಾಗಲೂ ಕೂಡ ಪರಿಶೀಲಿಸ್ಕೊಂಡು ಒಯ್ಬೋದು. ಇದು ಆಯಿತು ವೀಣ ಸೆವೆಂಟಿ ಪರ್ಸೆಂಟ್.
ಪ್ಯಾಟಿಗೆ ಗೀಟಿಗೆ ಎಲ್ಲ ಏ ದನ ಕಣ್ಣಿಗೆ ಕಾಣಲ್ಲ, ದೂರದ ಬಂದವು.
ಹೌದು ಹೌದು.
ಒಂದ್ ಎರಡು ದಿವಸ ನಿಂತ್ಕೋಬೇಕು. ಹಿಂಗೆ ಅಪ್ಪಳಿ ಕಾಣ್ತದವು. ಇಳಿಸಿ ಒಂದು ಗಂಟೆ ಆಗೈತಿ,
ಹ್ಞೂ ಹ್ಞೂ ಓಕೆ.
ಸಿಗುವ ಸಾಕ್ಬೇಕು.
ಮೊಣ್ಕಾನಾ ಇದು?
ಮಣಕ ಮಣಕ ಎರಡನೇ ಸುಲ್ರಿ.
ಎಣ್ಣೆದು.
ಹ್ಞೂ, ಆರಲ್ಲ ಇದು ಆರಲ್ಲೇ,
ಹ್ಞೂ
ಎರಡು ಒಂದೇ ಸೈಜು.
ಮೊಣ್ಕ ಇದೆ. ಆದಷ್ಟು ಬಂದು ಇಳಿದಾಗ ಫ್ರೆಶ್ನೆಸ್ ಇರುತ್ತೆ, ಬಟ್ ಆಕ್ಟಿವ್ ಇದೆ ಹಸುಗಳು. ಇದು ಒಡ್ಡಿನಹಳ್ಳಿ, ಮೊದಲೇ ನಿಮಗೆ ಹೇಳಿದಂತೆ ವಿಜಯ್.
ಒಡ್ಡಿನಹಳ್ಳಿ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ.
ಹಾಂ ಹೌದು, ನಿಧಾನ ನಿಧಾನ ಹಗ್ಗ ಬಿಚ್ಕೊಂಡು.
ಬಾ ಬಾ
ಇದು ಹಸು ನಿಮ್ಗೆ ಏನೇ ಇದ್ದಾಗ ರಿಕ್ವೆಸ್ಟ್ ಅನ್ನೋದಕ್ಕಿಂತ ಒಂದು ಸಲಹೆ ಇದು. ಆದಷ್ಟು ಫೋನಲ್ಲಿ ವ್ಯವಹಾರ ಸರಿಯಲ್ಲ, ನೇರ ಬಂದು
ರೇಟ್ ಒಂದು ಹತ್ತು ಹೇಳಿದ್ರೆ ಒಂದು ಎರಡು ಬಂದ್ರೆ ಕೊಡೋದಿಲ್ಲ.
ಕೊಡೋದು.
ಹ್ಞೂ, ಇವೆರಡು ಮಾತ್ರ
ಆಲ್ಮೋಸ್ಟು ಒಂದು ತೊಂಬತ್ತು ಒಂದು ಲಕ್ಷದ ಇಲ್ಲೇ ಆಸುಪಾಸಿದೆ ಎರಡು ಹಸು ಮೇಲೆ
ನಡೀತಾವ. ಆಟೆ ಇಟ ಅಂತೆಲ್ಲ ಬಂದ್ಮೇಲೆ ಹೆಚ್ಚು ಕಮ್ಮಿ ಆಗ್ತಾವ್ರಿ, ನಾಲ್ಕು ಸಾವಿರ ಐದು ಸಾವಿರ ಹೆಚ್ಚು ಕಮ್ಮಿ ಆಗ್ತಾವೆ ವ್ಯಾಪಾರದಾಗ.
ಅವರ. ಹೌದು ಬಂಧುಗಳ ವಸ್ತು.
ಈ ದೂರದ ಬಂದವಿ ಕೊಟ್ರಿ ಅಂದ್ರೆ ಒಂದು ಎರಡು ಸಾವಿರ ಕಮ್ಮಿನೇ ಕೊಡೋಣ, ಅದ್ರಾಗ ಏನೈತಿ.
ಓಕೆ, ದೂರದಿಂದ ಬಂದವರಿಗೆ.
ಅವರಿಗೆ ಬಾಡಿಗೆ ಖರ್ಚು ಎಲ್ಲ ಇರುತ್ತೆ, ನಡ್ಕೊಂಡು ಹೋಗೋಕ್ಕಾಗಲ್ಲ, ಆಟೋದಲ್ಲೇ ಒಯ್ಬೇಕು.
ಹ್ಞೂ ಹ್ಞೂ ಹೌದು ಸ್ನೇಹಿತರೆ, ಏನಂದರೆ ವಸ್ತು ಆಯ್ತಣ್ಣ ಆಯ್ತಣ್ಣ, ಒಳ್ಳೆಯದು.
ಬಿಟ್ಟು ಕೊಟ್ರಿ ಅಂತ ಕೇಳಿದ್ರೆ ನಾವು ಕೊಡ್ತೇವೆ.
ನಿಮ್ಮವೇ ಇದು ವೆಹಿಕಲ್ಸ್ ಇದಾವಲ್ಲ, ಓಕೆ, ಬೇರೆ ಗಾಡಿ ವ್ಯವಸ್ಥೆ ಮಾಡಿಕೊಡ್ತೀರಿ.
ನಮ್ಮ ಆದವ್ರು ಹತ್ರ ಆದ್ರೆ ಹೋಗ್ತವೆ, ದೂರ ಆದ್ರೆ ಬೇರೆ ಗಾಡಿ ಮಾಡ್ಕೊಡ್ತೇವೆ. ನಲವತ್ತೈದು ಕಿಲೋಮೀಟ್ರ್ ಎಪ್ಪತ್ತು ಕಿಲೋಮೀಟ್ರ್ ನಮ್ಮ ಹೋಗ್ತಾವೆ,
ಓಕೆ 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 ಓಕೆ
ದೂರ ಅಂದ್ರೆ ಬೇರೆ ಗಾಡಿ ಮಾಡ್ಕೊಡ್ತಾವೆ.
ಮಾಡಿಕೊಡ್ತೀವಿ. ಇದು ಸ್ನೇಹಿತರೆ ಮಾತು. ಆಮೇಲೆ ಆದಷ್ಟು ಅವ್ರು ಹೇಳಿದಂತೆ ಅಣ್ಣ, ಈಗ ಕೆಲವ್ರು ಕೇಳ್ತಾರೆ ಮೊಬೈಲಲ್ಲೇ ಎಲ್ಲ ನೋಡ್ಕೊಂಡು ಇದು ಮಾಡ್ತೀವಿ ಅಂತ.
ಮೊಬೈಲ್ದಾಗ ಆನ್ಲೈನ್ ಇಲ್ರಿ, ಆನ್ಲೈನ್ ಇಲ್ಲ, ಬಂದು ಕಣ್ ಮುಟ್ಟ ನೋಡ್ಕೊಂಡು ಹೋಗಿ ವ್ಯಾಪಾರ ಮಾಡ್ಕೋಬೋದು.
ಆನ್ಲೈನ್ ಇಲ್ಲ ಕ ಓಕೆ, ಆನ್ಲೈನ್ ಇಲ್ಲ, ನೇರವಾಗಿ ಬರಬೇಕು. ಒಳ್ಳೆ ಮಾತು. ಆನ್ಲೈನ್ ವ್ಯವಹಾರ ಇಟ್ಕೊಳ್ಳಲ್ಲ.
ಇದು ಒಂದು ಎರಡನೇ ಕರ.
ಹ್ಞೂ ಹ್ಞೂ ಜರ್ಮನು ಮತ್ತು ಬ್ಲ್ಯಾಕ್ ಮಿಕ್ಸ್ ಇರ್ತಕ್ಕಂಥ.
ಕಣ್ಮುಟ್ಟ ಬಂದು ವ್ಯಾಪಾರ ಮಾಡ್ಕೊಳ್ರಿ, ಆನ್ಲೈನ್ ಇಲ್ಲ.
ಓಕೆ, ಆನ್ಲೈನ್ ಇಲ್ಲ ಅಂತ ಹೇಳಿದಾರೆ ಅಣ್ಣ.
ಹಾಂ,
ನೋಡಿರಿ, ಅಡರ್ ಕಂಪ್ಯಾಕ್ಟ್ ಬೇಕಲ್ಲ, ಜರ್ಸಿ ಪ್ರಿಯರ್ ಕ್ರಾಸ್ ಪ್ರಿಯರ್ ಹೊರಗೆ ಮೇಯಿಸ್ಬೋದು.
ತೊಂಬತ್ತೈದು ಹೇಳೋದು, ತೊಂಬತ್ತರ ಎಡವಲ್ಲ ಬಂದ್ರೆ ಕೊಡೋದು.
ಓಕೆ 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 ತೊಂಬತ್ತರ Heavy gain size ಇರೋಂಥ ಹಸುಗಳು.
ದೊಡ್ಡ size, heavy size. ತೊಟ್ಟು ಗಿಟ್ಟು ತೊಡೆ ಗಿಡ ಹೆಂಗೈತೆ ನೋಡ್ರಿ. ಹತ್ತು ದಿವಸ ಬೇಕು ತರೋಕ.
ಹತ್ತು ದಿವಸ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ.
ಹಾಂ,
ಇದೆ, ಚೆಂದ ಇದೆ. ಆ್ಯಕ್ಟಿವ್ ಇರೋಂಥ ತಳಿ ಇದು. ನೀವು ಕೂಡ ಮೇವು ನೀರು ಪ್ರತಿಯೊಂದು ತೊಟ್ಟು ಗಿಟ್ಟು ಎಲ್ಲ ಅಬ್ಸರ್ವ್ ಮಾಡ್ಕೊಂಡು ಖರೀದಿ ಮಾಡಲಿಕ್ಕೆ ಅವಕಾಶ ಇರುತ್ತೆ.
ಏಯ್
ಹಿಂಗೆ ಮಾಡಿ ಅಂಥೇಳಿ ರೇಟ್ ಇನ್ನೇನು ಫಿಕ್ಸ್ ಆಗಿ ಹೇಳಿದ್ದಾರೆ. ಮತ್ತೆ ಮತ್ತೊಮ್ಮೆ ನಾನು ಕೇಳೋಕ್ಕೆ ಹೋಗೋದಿಲ್ಲ. ಭೀಮಣ್ಣ, ಆದ್ರೂ ಇನ್ನೂ ಇದಾವ?
ಇನ್ನು ಅದಾವ್ರಿ ಇನ್ನೊಂದು ನಾಲ್ಕು ಅದಾವ. ಬಾರಪ್ಪ ಕಡೆಗೆ ಹೋಗ್ಬರ್ರಿ.
ಹಾಕಿದ್ದಾವೆ ಒಂದಿಷ್ಟು. ಹ್ಞೂ ಹೌದು, ಆ ಕಡೆ ಹೋಗೋಣ ನೋಡೋಣ.
ಒಳಗೆ ಕಟ್ಬಿಡ್ರಿ ನೀವು.
ಇದೆ ಇಲ್ಲೊಂದಿದೆ ಕರು, ಕರು ಹಾಕಿದೆ, ಹೋರಿ ಕರನಣ್ಣ.
ಹೋರಿ ಕರ ಹಾಕೈತಿ.
ರೆಸ್ಟ್ ಮಾಡ್ತಾ ಇದ್ದೆ ಸ್ನೇಹಿತರೆ.
ಹೈ
ಹಾಲಿಂದು ಇದು,
ಹೈ
ಹಾಲಿಂದು ಕರು ಹಾಕಿದ ನಂತರನೂ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಾ, ಯಾವುದೇ ರೀತಿ ಕ್ಯಾಲ್ಶಿಯಂ ಡೌನ್ ಇಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ನಿಂತಿದೆ. ಕ್ರಾಸ್ ಬೀಡ್ ಆಗಿರೋ ಕಾರಣ ಗಟ್ಟಿ.
ನಮ್ದೆಲ್ಲ ತಡೆ ಅಂತ ಹಸು.
ಹೌದು ಹೌದು. ಗಿಬ್ದಾರಿನೂ ಕರೆದಿಲ್ಲಲ್ಲ ಇದು?
ಇಂಡಿಯಾ ಸರ್, ಇಂಡಿಯಾದ ಇಂಡಿಯಾದ ಒಂದು ಎರಡು ಮುಕ್ಕಾಲು ಲೀಟ್ರ್ ಕೊಟ್ಟತ್ರಿ.
ಹಿಂದೆ ಐತಾ? ಎಷ್ಟು ಸಿಗ್ಬೋದು ಅನ್ಸಿದ್ರೆ ಗಿಬ್ದು? ಹ್ಞೂ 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 ಪರವಾಗಿಲ್ಲ.
ಹೇ
ಇದೇನು ರೇಟ್ ಆಗ್ಬೋದು ಭೀಮಣ್ಣ?
ರೇಟು ತೊಂಬತ್ತೈದು ಹೇಳ್ತಾವ್ರಿ, ಒಂದು ಎಂಬತ್ತೆರಡು ಅಂದ್ರೆ ಕೊಡ್ತಾರೆ.
ಹ್ಞೂ ಹ್ಞೂ ಬರುತ್ತೆ. ಎಂಬತ್ತರ ಆಸುಪಾಸು ಇದೆ ನೋಡಿರಿ. ಹಾಲು ಇರುವಂಥ ಕರು, ಕರು ಬೆಳಗ್ಗೆ ಆಗಿದೆ, ಗಂಡು ಕರು ಇದೆ, ಗಟ್ಟಿ ಇದೆ ಬ್ರೀಡು.
ಸರಿ, ಒಳ್ಳೆ ಗಟ್ಟಿ ಜಾತಿ, ಹೊಲಕ್ಕ ಮನೆಗೆ ಬಿಸಿಲಾಗೆಲ್ಲ ತಡಿತೈತಿ.
ಹ್ಞೂ ಗಟ್ಟಿ ಇದೆ ಬ್ರೀಡು. ಹಾಂ, ಕರು ಹಾಕಿಲ್ಲಲ್ಲ? ಹಾಕಿದೆಯಾ ಇದು?
ಇಲ್ಲ ರೀ, ಇವತ್ತು ಹಾಕ್ಬೋದು ಅಂತ ಐತಿನ್ನು.
ಯಾಕಂದ್ರೆ ಡಿಸ್ಚಾರ್ಜ್ ಆಗ್ತೈತಿ ಇದು.
ಹಾಂ, ಗಾರೆ ಬಂದು ಮೈನ ಹೋಗೈತಿ, ಕರು ಆಗ್ತೈತಿ ಇಲ್ಲ ಗೊತ್ತಿಲ್ಲ, ಆಗ್ತೈತಿ ಅಂತ ಹುಡ್ರು ಅಂತವು.
ಹ್ಞೂ ಹ್ಞೂ
ಬಾ, ಒಳ್ಳೆ ಹೆವಿ ಸೈಜ್ ರೀ, ದೊಡ್ಡ ಹಾಲಿಂದು.
ಐತೆ ಐತೆ, ಹಾಕುತ್ತೆ. ಹ್ಞೂ
ಹದಿನೈದು ಕರೆದೈತೆ ಅಂತಾರೆ ಹೋದ್ಸೂಲು.
ಹೌದಾ?
ಹಾಂ,
ಓಕೆ, ಫುಲ್ ಹಾಲು ಲೋಡ್ ಆಗೈತಿ ಇದು. ಮೋಸ್ಟ್ಲಿ ಇವತ್ತು ನಾಳೆ ಆಗುತ್ತೆ ಭೀಮಣ್ಣ ಇದು.
ಹಾಂ,
ಹ್ಞೂ ಹ್ಞೂ
ಬಾ
ಇವತ್ತು ನಾಳೆ ಆಗಂಗಿದೆ, ಹೆವಿ ಇದೆ.
ಬಾ ಬಾ ಬಾ.
ಓಕೆ ಭೀಮಣ್ಣ, ಹಾಗೆ ಇಟ್ಕೊಳ್ರಿ ಭೀಮಣ್ಣ. ಬಂಧುಗಳೇ, ಇದು ಲೆಂತ್ ಬ್ರೀಡು ಪಂಜಾಬ್ ತಳಿ ಈ ಥರ ಕಾಣುತ್ತೆ.
ಪಂಜಾಬ್ ತಳಿ ರೀ.
ಹೌದಲ್ಲ?
ಹ್ಞೂ, ಪಂಜಾಬ್ ತಳಿನ.
ಹಾಗೆ ಕಾ ಇದಾವಂಥದ್ದು ಇದು. ಲಕ್ಷಣವಾಗಿ ನೋಡ್ರಿ ಏನು ಚೆಂದ ಇದೆ.
ಮೈ ಕೈ ಏನಲ್ರಿ, ಮೇವು ನೀರಿಲ್ಲ ಅವಕ್ಕೆ. ಸರಿ ಮೇಯ್ಬೇಕು, ಮೈನವಿಗೆ ಮೈತಾ ಇಲ್ಲ ನೆಟ್ಟಿಗೆ.
ಹಾಂ ಹಾಂ ಮೇವು ಮೇವು ಚೆನ್ನಾಗಿ ಬೀಳಬೇಕು.
ಇನ್ನೊಂದು ಪ್ರಪನ ನೀರು ಕುಡ್ದಾವ ಅಷ್ಟೇ. ಇವತ್ತು ಮಲಕ್ಯಂದಿದ್ರೆ ನಾಳೆ ನಾಲ್ಕು ಗಂಟೆಗೆ ಆಹಾರ ಆಗ್ತಾರೆ ಅವ್ರು.
ಹಾಂ ಹಾಂ ರೆಸ್ಟ್ ಬೇಕು.
ನೋಡಿದ್ರೆ ಆಹಾರ ಆಗಲ್ಲ,
ಆಯ್ತು ಮೇಡಮ್, ರೆಸ್ಟ್ ರೆಸ್ಟ್ ಬೇಕು, ರೆಸ್ಟ್ ಬೇಕು. ಹ್ಞೂ ಆದಷ್ಟು ದೂರದಿಂದ ಬಂದಿದ್ರೆ ರೆಸ್ಟ್ ಬೇಕು. ಇಲ್ಲ ಇಲ್ಲಿರ್ತಕ್ಕಂಥನೂ ಅಷ್ಟೇ. ಎಷ್ಟು ಆಗ್ಬೋದು ಭೀಮಣ್ಣ ಆದರೆ ಇವು?
ವ್ಯಾಪಾರ ನಲವತ್ತೈದು ಹೇಳ್ತಾವ.
ನಲವತ್ತರಿಂದ ಬಂದು ಬಂದ್ರೆ ಕೊಡ್ತೇವೆ.
ನಲ್ವತ್ತೈದು ಅಥವಾ ನಲ್ವತ್ತು ಅದೇ ಎದ್ಬಿಡ್ತು. ಓಕೆ.
ಒಂದು ಹೆಣ್ಗರ ಹಾಕಿದೆ ಇದು.
ಹ್ಞೂ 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 ಹೆಣ್ಗರು ಹಾಕಿತ್ತಾ?
ಇದು ಹೆಣ್ಗರ ಹಾಕಿದ್ರಿ ಅದು.
ಹ್ಞೂ ಹ್ಞೂ ಸಾದಿ ಐತಲ್ಲ.
ಭಾರಿ ಸಾದ ನೋಡ್ರಿ, ಭಾರಿ ಗುಣ.
ಓಕೆ ಓಕೆ.
ಅದು ಗಬ್ಬ
ಹ್ಞೂ ಹ್ಞೂ
ಕಾಣಲ್ರಿ ಕಣ್ಣಿಗೆ.
ಹೌದು.
ಸರಿ
ನಲ್ವತ್ತು ನಲ್ವತ್ತೈದರ ಆಸುಪಾಸು ಇರ್ತಕ್ಕಂಥವು ಇವು ಎರಡು ತಳಿ.
ಮಲ್ನಾಡ ಗಿಡ್ಡ.
ಹ್ಞೂ ಮಲೆನಾಡು ತಳಿ ಥರ ಬರುತ್ತೆ. ಹೌದು. ಹೆಣ್ಗರು ಏನಣ್ಣ?
ಇದು ಹೆಣ್ಗರ್ರಿ ಇದು. ಅದು ಗಬ್ಬ.
ಹೌದು, ಇನ್ನೂ ಗಬ್ಬ ಐತಲ್ಲ.
ಹಾಂ
ಹ್ಞೂ ಸ್ನೇಹಿತರೆ, ಇಲ್ಲಿ ಇರ್ತಕ್ಕಂಥವು ಕೂಡ ಇವೆರಡೂ ಇದಾವೆ ಅಣ್ಣ ಸೇಲ್ಗೆ.
ಹಾಂ ರೀ,
ಗೋಲ್ಡಿನು.
ಇದು ಗಬ್ಬ ರೀ.
ಹ್ಞೂ ಹ್ಞೂ ಹ್ಞೂ
ಒಂದು ಹನ್ನೆರಡು ಹದಿಮೂರು ಟೈಮ್ ಐತ್ರಿ.
ಹಾಂ ಹಾಂ ಸ್ನೇಹಿತರೆ, ಗಬ್ಬದ.
ಹನ್ನೆರಡು ಹದಿಮೂರು ಟೈಮ್ ಐತ್ರಿ.
ಹ್ಞೂ ಹ್ಞೂ ಇದಕ್ಕಿನ್ನೂ ಟೈಮ್ ಇದೆ. ಇಲ್ಲೇ ಬೇಡ ಅಣ್ಣ, ರೋಡಿಗೆ ಬೇಡ, ಸುಮ್ಮನೆ ತೊಂದರೆ ಸೌಂಡ್.
ತೊಟ್ಟು ಗಿಟ್ಟು ಭಾರಿ ಉದ್ದ ಚಂದ ಐತಿ ನೋಡ್ರಿ.
ಲೆಂತ್ ಇದೆ, ಲೆಂತ್ ಇದೆ.
ಎರಡನೇ ಸೂಲು
ಹ್ಞೂ ಸ್ನೇಹಿತರೆ, ಇದು ಇದು ಏನಾಗ್ಬೋದು ಅಣ್ಣ ರೇಟ್ ಆದರೆ?
ಸರ್. ವ್ಯಾಪಾರ ಹೇಳಿದ್ರೆ ಲೆಕ್ಕಲ್ಲ, ಎಂಬತ್ತೈದು ಬಂದ್ರೆ ಕೊಡ್ತೇನೆ.
ಏಯ್ಟಿ ಫೈವ್ ಏಯ್ಟಿ ಕ್ರಾಸ್ ಬೀಡಿಯಲ್ಲಿದೆ.
ಹಾಂ
HF ಪ್ಯೂರ್ ಬೇಡ ಅಂದರೆ ಆಯ್ಕೆ ಮಾಡಲಿಕ್ಕೆ ಅವಕಾಶ ಈ ಥರ ಇರುತ್ತೆ ಅಂತ. ಓಕೆ ಬೇಡ.
ತಡೆಯಲ್ಲ, ಬಾ ಬಾ. ಇದೊಂದು ಇಪ್ಪತ್ತು ದಿನ ಲೇಟ್ ಐತ್ರಿ ಇದು.
ಇಪ್ಪತ್ತು ದಿವಸ ಕಾಯ್ಬೇಕಲ್ಲ.
ಹಾಂ, ಈಗ ಬಿಸಿಲು ಇರೋದ್ರಿಂದ ಸ್ವಲ್ಪ ಕ್ರಾಸ್ ಬೀಡ್ ಟೈಪ್ ತಂದವ್ರಿ, ತೀರಾ ಬೀಡಿಲ್ಲ ದನ.
ಹಾಂ ಹಾಂ ಓಕೆ. ಹಾಂ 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 ಇದು ಸೂಲು ಒಂದನೇದ ಎರಡನೇದು?
ಇದು ಎಳ್ಳೇದ್ರಿ, ಇದು ಎಳ್ಳೇದು ಇಪ್ಪತ್ತು ದಿನ ಟೈಮ್ ಐತೆ ನೋಡಿ.
ಎರಡನೇದು. ಹ್ಞೂ ಹ್ಞೂ
ಬಾ ಬಾ ಬಾ
ಸ್ನೇಹಿತರೆ, ಇದು ಇನ್ನೂ ಟೈಮ್ ತೊಗೊಳ್ತದೆ, ಇಪ್ಪತ್ತು ಟ್ವೆಂಟಿ ಡೇಸ್ ಆಗಬಹುದು, ಇಪ್ಪತ್ತು ದಿವಸ ಆಗ್ಬೋದು ಅಂತ ಹೇಳಿದ್ದಾರೆ.
ಬಾ.
ಸೊ ಹೌದು, ಆದಷ್ಟು ರೆಸ್ಟು ಬಿಡಲಿ ಇವತ್ತೊಂದು ದಿವಸ.
ಎಲ್ಲ ಕಣ್ಣಿಗೆ ಕಾಣ್ತಲ್ರಿ, ಮೈ ಮೇಲೆ ನೀರು ಹಾಕಿಲ್ಲ, ಮೇದಿಲ್ಲ, ಒಂದೊಂದು ಕೊಡಪ ನೀರು ಕುಡ್ದಾವು.
ಹಾಂ ಹ್ಞೂ ಓಕೆ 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 ರೆಸ್ಟ್ ಇರಲಿ, ರೆಸ್ಟ್ ಇರಲಿ.
ಭಾಳ ಸಾಧು ಗುಣ.
ಸ್ನೇಹಿತರೆ, ರೇಟ್ ಬಂದು ನೀವೇ ನೇರವಾಗಿ ಬಂದು ಒಮ್ಮೆ ಮಾತಾಡ್ಕೊಳ್ಳಿ.
ಆದ್ರೆ ಎಳ್ಕೊಂಡು ಹೋಗ್ತೈತಿ. ರೇಟ್ ವ್ಯಾಪಾರ ಹೇಳೋದು ತೊಂಬತ್ತೈದು, ಎಂಬತ್ತೈದು ಮೇಲೆ ಬಂದ್ರೆ ಕೊಡೋದ್ರಿ.
ಹ್ಞೂ ಏಯ್ಟಿ ಫೈವ್ ಮೇಲೆ ಬಂದು ಸಿಗುತ್ತೆ.
ಹಾಂ, ಗಟ್ಟಿ ಜಾತಿ.
ಹಾಂ ಹಾಂ ನಿಧಾನ ನಿಧಾನ.